ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಹೊಸಬರು ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ತಡ ಮಾಡದೆ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬ್ರಾಹ್ಮಣ ಶೈಲಿಯಲ್ಲಿ ಮಾಡುವಂತಹ ಸಾಂಬಾರ್ ಮತ್ತು ಚಟ್ನಿ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಾಗಿದ್ರೆ ಬನ್ನಿ, ನಾನು ಯಾವ ರೀತಿ ಸಾಂಬಾರು ಮತ್ತು ಚಟ್ನಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಈ ತರಕಾರಿಗೆ ನಾವು ದೀಗುಜ್ಜೆ ಅಂತ ಕರಿತೀವಿ, ಅಂದರೆ ಕನ್ನಡದಲ್ಲಿ ದೀವಿ ಹಲಸು ಅಂತಾರೆ. ತುಂಬ ಜನರಿಗೆ ಇದು ಗೊತ್ತಿರುತ್ತೆ, ಅದರಲ್ಲೂ ಹಳ್ಳಿಯಲ್ಲಿ ಇರೋರಿಗಂತೂ ಗೊತ್ತೇ ಇರುತ್ತೆ. ದೀಗುಜ್ಜೆ ಸ್ವಲ್ಪ ಗಟ್ಟಿಯಾಗಿರ್ತಿದೆ, ಹಾಗಾಗಿ ನಾನು ಇದನ್ನು ಕಟ್ಟಿಂಗ್ ಬೋರ್ಡಲ್ಲಿ ಕಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ಮೆಟ್ಟುಕತ್ತಿಯಲ್ಲಿ ಕಟ್ ಮಾಡ್ತಾ ಇದ್ದೇನೆ. ಸಾಂಬಾರಿಗೆ ಬೇಕಾದ ಹಾಗೆ ದೀಗುಜ್ಜೆಯನ್ನು ಕಟ್ ಮಾಡಿ ಆಲ್ರೆಡಿ ರೆಡಿ ಮಾಡಿಟ್ಟಿರುವ ನೀರಿನ ಪಾತ್ರೆಯಲ್ಲಿ ಹಾಕೊಳ್ತಾ ಇದ್ದೇನೆ. ಯಾಕಂದರೆ ಈ ದೀಗುಜ್ಜೆಯಲ್ಲಿ ಕೂಡ ಸ್ವಲ್ಪ ಪ್ರಮಾಣದ ಮೇಣ ಇರ್ತದೆ. ಆಮೇಲೆ ದೀಗುಜ್ಜೆ ಬೇಯುವುದಕ್ಕೆ ಇಡುವುದಕ್ಕಿಂತ ಮುಂಚೆನೇ 2ರಿಂದ 3 ಸಲ ಚೆನ್ನಾಗಿ ತೊಳ್ಕೋಬೇಕು. ಈ ದೀಗುಜ್ಜೆಯಿಂದ ತುಂಬ ರೆಸಿಪೀಸನ್ನು ಮಾಡ್ಕೊಳ್ಬೋದು. ಇದೇ ನಾನು ಇವಾಗ ಮಾಡ್ತಾ ಇದ್ದೀನಲ್ಲ ಸಾಂಬಾರು, ಆಮೇಲೆ ಹುಳಿ ಮೇಲಾರ, ಪಲ್ಯ, ಹಪ್ಪಳ, ಚಿಪ್ಸ್, ಈ ಥರ ತುಂಬ ವೆರೈಟಿ ರೆಸಿಪಿ ಕೂಡ ಮಾಡ್ಕೊಳ್ಳೋಕ್ಕಾಗತ್ತೆ. ಇದರ ಎಲ್ಲ ರೆಸಿಪಿನೂ ಚೆನ್ನಾಗಿ ಕೂಡ ಇರುತ್ತೆ. ಆಗಲೇ ಹೇಳಿದ ಹಾಗೆ ಸಿಪ್ಪೆಯಿಂದ ನಾನಿವತ್ತು ಚಟ್ನಿ ಕೂಡ ಮಾಡ್ಕೊಳ್ತಾ ಇದ್ದೇನೆ. ಇದರ ಚಟ್ನಿ ಕೂಡ ಅಷ್ಟೇ ತುಂಬ ರುಚಿಯಾಗಿರ್ತದೆ. ಇವಾಗ ದೀಗುಜ್ಜೆಯನ್ನೆಲ್ಲ ಕೊರ್ದಾಯಿತು. ಇವಾಗ ನೋಡಿ, ಅದರಲ್ಲಿ ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಪ್ರಮಾಣದ ಮೇಣ ಬಿಟ್ಟು ನೀರು ಒಂದು ಸ್ವಲ್ಪ ವೈಟಿಶ್ ಕಲರ್ ಬರ್ತಾ ಇದೆ. ಹಾಗಾಗಿ ಇದನ್ನು ನಾವು 2ರಿಂದ 3 ಸಲ ಬೇಯೋದಕ್ಕಿಂತ ಮುಂಚೆ ತೊಳ್ಕೊಳ್ಬೇಕು. ನೆಕ್ಸ್ಟ್ ನಾನಿಲ್ಲಿ ಸಿಪ್ಪೆಯನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಅಷ್ಟೇ ನಾನು ಬೇಯೋದಕ್ಕೆ ಇಡೋದಕ್ಕಿಂತ ಮುಂಚೆನೇ 2ರಿಂದ 3 ಸಲ ಚೆನ್ನಾಗಿ ತೊಳ್ಕೊಳ್ತೇನೆ. ದೀಗುಜ್ಜೆ ಮತ್ತು ಅದರ ಸಿಪ್ಪೆಯಿಂದ ಮೇಣನ ಬಿಡುವವರೆಗೆ ಚೆನ್ನಾಗಿ ತೊಳೆದು ಇನ್ನು ಅದನ್ನು ಬೇಯೋದಕ್ಕೆ ಇಟ್ಕೋಬೇಕು. ಈ ಥರ ದೀಗುಜ್ಜೆಯನ್ನು ತೊಳೆಯುವಾಗಲೇ ನಮ್ಗೆ ಗೊತ್ತಾಗುತ್ತೆ, ನೀರು ಪ್ಯೂರ್ ನೀರು ಬರುವವರೆಗೂ ತೊಳೆದ್ರಾಯಿತು. ಸಪೋಸ್ ಎಲ್ಲಿಯಾದರೂ ಮೇಣ ಇತ್ತು ಅಂತಂದರೆ ಅದು ಸ್ವಲ್ಪ ವೈಟಿಶ್ ಕಲರಲ್ಲಿ ನೀರು ಇರ್ತಿದೆ. ಪ್ಯೂರ್ ನೀರು ಬರುವವರೆಗೆ ತೊಳೆದು ಆಮೇಲೆ ಅದನ್ನು ಬೇಯೋದಕ್ಕೆ ಇಟ್ಟರಾಯಿತು. ಇಲ್ಲಿ ನಾವು ದಿನಾಲು ಅನ್ನ ಸೌದೆ ಒಲೆಯಲ್ಲಿ ಬೇಯಿಸ್ಕೊಳ್ತೀವಿ. ಹಾಗೆ ಬಿಸಿನೀರು ಕೂಡ ಸೌದೆ ಒಲೆಯಲ್ಲೇ ಕಾಯಿಸ್ಕೊಳ್ಳೋದು. ಕಾದ ಬಿಸಿ ನೀರನ್ನು ಚೆನ್ನಾಗಿ ತಣದ ಮೇಲೆ ನಾವು ಅದನ್ನು ಫಿಲ್ಟರ್ಗೆ ಹಾಕಿ ಕುಡಿಯೋದಕ್ಕೆ ಉಪಯೋಗಿಸ್ಕೊಳ್ತೀವಿ. ನಾನಿಲ್ಲಿ ಕಟ್ ಮಾಡಿರುವಂತಹ ದೀಗುಜ್ಜೆಯನ್ನು ಬೇಯಿಸೋದಕ್ಕಿಂತ ಸೌದೆ ಒಲೆಯಲ್ಲಿ ಆಲ್ರೆಡಿ ಕುದಿದ ನೀರು ರೆಡಿ ಇರುತ್ತಲ್ವ, ಅದೇ ನೀರನ್ನು ಉಪಯೋಗಿಸ್ತೀನಿ. ಅಂದರೆ ನಾವು ಯಾವಾಗಲೂ ಸಾಂಬಾರು ಮಾಡುವಾಗ ತರಕಾರಿ ಬೇಯಿಸ್ಕೊಳ್ಳೋಕ್ಕೆ ಅಂತ ಸೌದೆ ಒಲೆಯಲ್ಲಿ ಚೆನ್ನಾಗಿ ಕುದೀತಾ ಇರುವಂತಹ ನೀರನ್ನೇ ಉಪಯೋಗಿಸ್ಕೊಳ್ಳುವಂಥದ್ದು. ಅಂದರೆ ಆಲ್ರೆಡಿ ನೀರು ಬಿಸಿ ಇದ್ದರೆ ತರಕಾರಿನೂ ಬೇಗ ಬೇಯುತ್ತೆ, ತಣ್ಣೀರು ಹಾಕಿದರೆ ಬೇಯೋದಕ್ಕೆ ನಿಧಾನ ಆಗುತ್ತೆ ಅಂತ ಅಷ್ಟೇ. ಇಲ್ಲಿ ನೋಡಿ, ಆಲ್ರೆಡಿ ನಾನು ಕಟ್ ಮಾಡಿರುವಂತಹ ದೀಗುಜ್ಜೆಯನ್ನು ಬೇಯುವುದಕ್ಕೆ ಇಟ್ಟಿರ್ತೇನೆ.
ಈ ಹಂತದಲ್ಲೇ ನಾನಿದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಐಸ್ ಕ್ರೀಮ್ ಸ್ಪೂನ್ನಲ್ಲಿ ಕಾಲು ಸ್ಪೂನ್ನಷ್ಟು ಅರಶಿನ, ಖಾರದ ಪುಡಿ, ಸಣ್ಣ ತುಂಡು ಬೆಲ್ಲ ಮತ್ತು ಹುಳಿ ಹುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ವಾಪಸ್ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯುವುದಕ್ಕೆ ಬಿಡ್ತೇನೆ. ನೆಕ್ಸ್ಟ್ ರುಬ್ಬುವುದಕ್ಕೆ ಅಂತ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಒಂದು ಪ್ಯಾನನ್ನು ಬಿಸಿ ಮಾಡೋದಕ್ಕೆ ಇಟ್ಟು ಪ್ಯಾನು ಸ್ವಲ್ಪ ಬಿಸಿಯಾದ ಕೂಡಲೇ 2ರಿಂದ 3 ಸ್ಪೂನ್ನಷ್ಟು ತೆಂಗಿನ ಎಣ್ಣೆ, 2ರಿಂದ 2.5 ಸ್ಪೂನು ಉದ್ದಿನಬೇಳೆ, ಕಾಲು ಹಿಡಿಯಷ್ಟು ಕೊತ್ತಂಬರಿ ಬೀಜ, 2 ಸ್ಪೂನು ಜೀರಿಗೆ, ಸ್ವಲ್ಪ ಮೆಂತೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಇಂಗು, ಆಮೇಲೆ ಬ್ಯಾಡಗಿ ಮೆಣಸು, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನಾವಿಲ್ಲಿ ಆಲ್ಮೋಸ್ಟು ಮುಂಚಿನ ದಿನ ಸಂಜೆ ಅಥವಾ ರಾತ್ರಿಯೇ ತೆಂಗಿನಕಾಯಿ ತುರಿದು ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಟಿರ್ತೀವಿ. ತೆಂಗಿನಕಾಯಿ ತುರಿ ರೆಡಿ ಇದ್ದರೆ ಬೆಳಿಗ್ಗೆ ದೋಸೆಗೆ ಬೇಕಿದ್ದರೆ ಚಟ್ನಿ, ಇಲ್ಲ ಮಧ್ಯಾಹ್ನ ಸಾಂಬಾರು, ಇಲ್ಲ ಪಲ್ಯ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತಷ್ಟೇ. ಈ ಥರದ ಕೆಲಸವನ್ನೆಲ್ಲ ಬೆಳಿಗ್ಗೆ ಮಾಡ್ತಾ ಕೂತ್ರೆ ಬೆಳಿಗ್ಗೆ ತಿಂಡಿ ಟೈಮ್ಗೆ ತಿಂಡಿ ರೆಡಿ ಮಾಡೋದು ಲೇಟ್ ಆಗುತ್ತೆ. ಮಿಡ್ಲಲ್ಲಿ ಪಾಪು ಕೂಡ ಎದ್ಬಿಟ್ರೆ ರಾಘವನ್ನ ಶಾಲೆಗೆ ರೆಡಿ ಮಾಡಿಸೋಕೆ ಇಲ್ಲ ಎಲ್ರಿಗೂ ತಿಂಡಿ ರೆಡಿ ಮಾಡಿಕೊಡೋದಕ್ಕೂ ಕೂಡ ಲೇಟ್ ಆಗಿಬಿಡುತ್ತೆ ಅಂತಷ್ಟೇ. ನೆಕ್ಸ್ಟು ಒಂದು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ತುರಿ, ಫ್ರೈ ಮಾಡಿಟ್ಟಿರುವಂತಹ ಮಸಾಲೆ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋತೀನಿ. ಇಲ್ಲಿ ಮಸಾಲೆ ಎಲ್ಲ ರೆಡಿ ಮಾಡಿ ಗ್ರೈಂಡ್ ಮಾಡೋ ಹೊತ್ತಿಗೆ ದೀಗುಜ್ಜೆ ಸಹ ಚೆನ್ನಾಗಿ ಬೆಂದಿತ್ತು. ಗ್ರೈಂಡ್ ಮಾಡಿಟ್ಟ ಮಸಾಲೆಯನ್ನು ಬೆಂದ ದೀಗುಜ್ಜೆ ಭಾಗಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ನಮಗೆ ಎಷ್ಟು ಸಾಂಬಾರು ಕನ್ಸಿಸ್ಟೆನ್ಸಿ ಬೇಕು ಅಂತ ನೋಡಿಕೊಂಡು ನೀರು ಸೇರಿಸ್ಕೊಳ್ತಾ ಇದ್ದೇನೆ. ಆಮೇಲೆ ರುಚಿಗೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕುದಿಯುವುದಕ್ಕೆ ಬಿಡ್ತೇನೆ. ಇದು ಒಂದು ಕುದಿ ಬರುವವರೆಗೆ ಚೆನ್ನಾಗಿ ಕುದಿಬೇಕು. ನೆಕ್ಸ್ಟ್ ನಾನಿಲ್ಲಿ ಸಾಂಬಾರಿಗೆ ಅಂತ ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಆ್ಯಸ್ ಯೂಶ್ವಲ್ ಎಲ್ಲ ಸಾಂಬಾರಿಗೆ ಒಗ್ಗರಣೆ ಹಾಕ್ತೀವಲ್ಲ, ಅದೇ ಥರ ತೆಂಗಿನ ಎಣ್ಣೆ, ನಾವಿಲ್ಲಿ ಒಗ್ಗರಣೆಗೆ ತೆಂಗಿನ ಎಣ್ಣೆ ಯೂಸ್ ಮಾಡೋದು. ಹಾಗೆ ನಾನಿಲ್ಲಿ ತೆಂಗಿನ ಎಣ್ಣೆ, ಸಾಸಿವೆ, ಬ್ಯಾಡಗಿ ಮೆಣಸು ಮತ್ತು ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೇನೆ. ಈ ಸಾಂಬಾರು ಬರೀ ನಮಗೆ ಅನ್ನಕ್ಕೆ ಮಾತ್ರ ಅಲ್ಲ, ಯಾವುದೇ ದೋಸೆಗೆ, ನೀರು ದೋಸೆ ಆಗಲಿ, ಉದ್ದಿನ ದೋಸೆ ಆಗಲಿ, ಯಾವುದೇ ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ನಾನು ಆಗಲೇ ದೀಗುಜ್ಜೆ ಸಿಪ್ಪೆಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೆ ಅಲ್ವಾ, ಅದನ್ನು ಇವಾಗ 2ರಿಂದ 3 ಸಾರಿ ನೀರಲ್ಲಿ ಚೆನ್ನಾಗಿ ತೊಳೆದು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಬೇಯುವುದಕ್ಕೆ ಇಡ್ತೇನೆ. ಇದರ ಜೊತೆಗೆ ಹುಳಿಗೆ ಅಂತ ಒಂದು ಸೌಟು ಹುಳಿ ಮಜ್ಜಿಗೆ ಸಹ ಹಾಕ್ಕೊಳ್ತೇನೆ. ಹುಳಿ ಮಜ್ಜಿಗೆ ಹಾಕೋದ್ರಿಂದ ಎಕ್ಸ್ಟ್ರಾ ಹುಳಿ ಏನು ಬೇಕಾಗಲ್ಲ. ಆಮೇಲೆ ರುಚಿಗೆ ಸ್ವಲ್ಪ ಉಪ್ಪು ಹಾಕಿ ಬೇಯುವುದಕ್ಕೆ ಬಿಡ್ತೇನೆ. ಅದು ಬೇಯುವ ಹೊತ್ತಲ್ಲಿ ಚಟ್ನಿಗೆ ಬೇಕಾಗುವಂತಹ ಮಸಾಲೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಮಸಾಲೆಗೆ ನಾನಿಲ್ಲಿ 1 ಸ್ಪೂನ್ ತೆಂಗಿನ ಎಣ್ಣೆ, 1ರಿಂದ 1.5 ಸ್ಪೂನ್ ಉದ್ದಿನಬೇಳೆ, 3ರಿಂದ 4 ಬ್ಯಾಡಗಿ ಮೆಣಸು, ಸ್ವಲ್ಪ ಕರಿಬೇವು ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಒಂದು ಮಿಕ್ಸರ್ ಜಾರಲ್ಲಿ ತುರಿದ ತೆಂಗಿನಕಾಯಿ, ಅಂದರೆ ಯೂಶ್ವಲಿ ನಾವು ನಾರ್ಮಲ್ ಚಟ್ನಿಗೆ ಬೇಕಾಗುವಷ್ಟು ಕಾಯಿ ತುರಿ ತಗೊಳ್ತೇವಲ್ಲ, ಅಷ್ಟು ಕಾಯಿ ತುರಿ ತಗೊಂಡಿದ್ದೇನೆ. ಫ್ರೈ ಮಾಡಿದ ಮಸಾಲೆ, ಆಮೇಲೆ ಬೆಂದಿರುವಂತಹ ದೀಗುಜ್ಜೆ ಸಿಪ್ಪೆಯನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ದೀಗುಜ್ಜೆ ಸಿಪ್ಪೆ ಬೆಂದ ಕೂಡಲೇ ಜಾರಿಗೆ ಹಾಕ್ಕೊಳ್ಬಾರ್ದು, ಸ್ವಲ್ಪ ಹೊತ್ತು ತಣಿಯೋದಕ್ಕೆ ಬಿಡಬೇಕು. ನಾನು ಅಷ್ಟೇ ಇಲ್ಲಿ ಸಿಪ್ಪೆ ಸ್ವಲ್ಪ ತಣಿದ ಮೇಲೆ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ. ಆಮೇಲೆ ಇಲ್ಲಿ ನಾವು ನಾರ್ಮಲ್ ಚಟ್ನಿಗೆ ಹಾಕುವಷ್ಟು ನೀರು ಹಾಕ್ಕೊಳ್ಬಾರ್ದು. ಈ ಚಟ್ನಿ ಸ್ವಲ್ಪ ಗಟ್ಟಿಯಾಗಿರಬೇಕು, ಹಾಗಾಗಿ ನಾನು ಒಂದು ಸ್ವಲ್ಪ ಅಷ್ಟೇ ನೀರು ಹಾಕ್ಕೊಂಡಿದ್ದು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಚಟ್ನಿ ಕೂಡ ರೆಡಿ ಆಯಿತು. ನೆಕ್ಸ್ಟ್ ಇಲ್ಲಿ ನಾನು ಚಟ್ನಿಗೆ ಬೇಕಾದಂತಹ ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. 1 ಸ್ಪೂನು ತೆಂಗಿನ ಎಣ್ಣೆ, 1 ಸ್ಪೂನು ಉದ್ದಿನಬೇಳೆ, ಅರ್ಧ ಸ್ಪೂನು ಸಾಸಿವೆ, ಸ್ವಲ್ಪ ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ಆಲ್ರೆಡಿ ಈ ಗ್ರೈಂಡ್ ಮಾಡಿಟ್ಟಿರುವಂತಹ ಚಟ್ನಿಗೆ ಸೇರಿಸ್ಕೊಳ್ತಾ ಇದ್ದೇನೆ. ಇವಾಗ ಅಂತೂ ಚಟ್ನಿ ತುಂಬ ಚೆನ್ನಾಗಿ ಒಗ್ಗರಣೆ ಹಾಕಿದ್ವಲ್ಲ, ತುಂಬ ಚೆನ್ನಾಗಿ ಅದರದ್ದು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ದೀಗುಜ್ಜೆ ಆಗೋದು ಈ ಟೈಮಲ್ಲಲ್ಲ. ಈ ಒಂದು ವಿಡಿಯೋವನ್ನು ನಾನು ಶೂಟ್ ಮಾಡಿರೋದು ಹತ್ರ ಹತ್ರ 2 ತಿಂಗಳು ಕಳೀತಾ ಬಂತು. ನನಗೆ ಟೈಮ್ ಇಲ್ಲದೆ ಇರೋದ್ರಿಂದ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ನನ್ನ ಮೇಯ್ನ್ ಇಂಟೆನ್ಷನು ಈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡೋದಾಗಿತ್ತು. ಹಾಗೆ ನಾನು ಇವಾಗ ಶೇರ್ ಮಾಡ್ತಾ ಇದ್ದೇನೆ, ಏನು ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಮಧ್ಯಾಹ್ನದ ಊಟಕ್ಕೆ ಕುಡಿಯುವುದಕ್ಕೆ ಅಂತ ಮಸಾಲೆ ಮಜ್ಜಿಗೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಮಸಾಲೆ ಮಜ್ಜಿಗೆ ಅಂದರೆ ಸ್ವಲ್ಪ ತೆಳುವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜಜ್ಜಿಟ್ಟಿರುವಂತಹ ಶುಂಠಿ, ಕಟ್ ಮಾಡಿಟ್ಟಿರುವಂತಹ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಲಿಂಬೆ ಹುಳಿ ರಸ, ಆಮೇಲೆ ಅರ್ಧದಷ್ಟು ಹಸಿಮೆಣಸನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈ ತರಹದ ಮಸಾಲ ಮಜ್ಜಿಗೆ ಈ ಬಿಸಿಲಿನ ವಾತಾವರಣಕ್ಕೆ ಕುಡಿಯುವುದಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ ತುಪ್ಪ ಹಾಕಿ ಚಟ್ನಿ ಮಿಕ್ಸ್ ಮಾಡಿ ತಿಂದರೆ ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. I hope ನಿಮಗೆ ಈ ಎರಡು ರೆಸಿಪಿ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.